Good morning friends, ನೀವು ನಿನ್ನೆ ಮತ್ತು ಮೊನ್ನೆ ಆರ್ಟಿಕಲ್ಸ್ ಬಗ್ಗೆ ತಿಳ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಇಂಗ್ಲೀಷಲ್ಲಿ ಇರೋದು ಕೇವಲ ಮೂರು ಆರ್ಟಿಕಲ್ಸ್ ಇವೆ. ಅವುಗಳೆಂದರೆ ಎ ಮತ್ತು ಆ್ಯನು ಮತ್ತು ದ ಅನ್ನೋದು ಮೂರು ಆರ್ಟಿಕಲ್ಸ್ ಆಗುತ್ತೆ. ಆರ್ಟಿಕಲ್ಲು ಎ ಅಂತ ಉಪಯೋಗ ಮಾಡೋದು ಇಲ್ಲಿ ನಿಮಗೆ ಕಾನ್ಸನೆಂಟ್ಸು ಅಥವಾ ವ್ಯಂಜನಗಳು ಶಬ್ದದ ಮೊದಲಿಗೆ ಬಂದರೆ ಆಗ ನೀವು ಅದನ್ನು ಉಪಯೋಗ ಮಾಡಬೇಕಾಗುತ್ತೆ. ಯಾನು ಅನ್ನುವ ಆರ್ಟಿಕಲ್ಲು ಶಬ್ದದ ಮೊದಲೇ ವೊವೆಲ್ಸು ಇದ್ದರೆ ಉಪಯೋಗ ಮಾಡಬೇಕಾಗುತ್ತೆ. ವೊವೆಲ್ಸು ಯಾವುವು ಅಂತ ಹೇಳಿದ್ದೀನಿ, ಇನ್ನೊಮ್ಮೆ ಹೇಳ್ತಾ ನೋಡ್ಕೊಳ್ಳಿ. A, E, I, O, U ಇದ್ದಾಗ ಅವುಗಳಿಗೆ ವೊವೆಲ್ಸ್ ಅಂದರೆ ಅವು ಯಾವುದೇ ಶಬ್ದದ ಮೊದಲೇ ಇದ್ದರೆ ಅಲ್ಲಿ ನೀವು ಯಾನು ಅಂತ ಹೇಳ್ಬೇಕಾಗತ್ತೆ. ಇನ್ನೊಂದು ಆರ್ಟಿಕಲು the ಇದೆ. ದ ಅನ್ನುವ ಆರ್ಟಿಕಲು ಹೇಳುವ ಅಥವಾ ತಿಳಿಸುವ ಶಬ್ದವು ಪ್ರತ್ಯೇಕವಾಗಿ ಅಥವಾ ವಿಶೇಷವಾಗಿ ಇದ್ದರೆ ನೀವು ಆಗ ಯೂಸ್ ಮಾಡಬೇಕು, ದ ಅನ್ನೋ ಆರ್ಟಿಕಲ್ ಯೂಸ್ ಮಾಡಬೇಕು. ಈಗ ಮತ್ತೆ ನಾನು ಇರುವ ಮೂರು ಆರ್ಟಿಕಲ್ಸ್ ಇಟ್ಕೊಂಡು ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡಬೇಕಾಗುತ್ತೆ. ಬದಲಾವಣೆಗಳನ್ನು ನಾನು ಸಾಕ್ಷಿ ಸಮೇತ ಅಥವಾ ವಾಕ್ಯಗಳ ರೂಪದಲ್ಲಿ ಹೇಳ್ತಾ ಇದ್ದೀನಿ. ಇದನ್ನು ನೀವು ನೋಡ್ಕೊಳ್ಳಿ. ವಾಕ್ಯದಲ್ಲಿ ನೌನ್ ಅಥವಾ ನಾಮಪದ ಮೊದಲನೇ ಬಾರಿ ಬಂದಾಗ ಎ ಅಥವಾ ಯಾನ್ ಉಪಯೋಗ ಮಾಡಬೇಕಾಗುತ್ತೆ. ಅದೇ ವಾಕ್ಯದಲ್ಲಿ ಮುಂದುವರೆದ ವಾಕ್ಯದಲ್ಲಿ ಹೇಳ್ಬೇಕಾದ್ರೆ ನಾಮಪದ ನೌನು ಮತ್ತೊಮ್ಮೆ ಬಂದಾಗ ಅಲ್ಲಿ ನೀವು ಆಗ ದ ಎನ್ನುವ ಆರ್ಟಿಕಲ್ ಉಪಯೋಗ ಮಾಡಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನು ಕೊಡ್ತೇನೆ, ನೋಡ್ಕೊಳ್ಳಿ. ಮೊದಲನೇದಾಗಿ, ನಾನು ಒಂದು ಪುಸ್ತಕ ಖರೀದಿಸಿದೆ, ಅದು ತುಂಬ ಆಸಕ್ತಿಕರವಾಗಿತ್ತು. ನಾನು ಒಂದು ಪುಸ್ತಕ ಖರೀದಿಸಿದೆ, ಅದು ತುಂಬ ಆಸಕ್ತಿಕರವಾಗಿತ್ತು ಅಂತ ಹೇಳ್ಬೇಕಾದ್ರೆ, ಇಂಗ್ಲೀಷ್ ಹೇಳ್ಬೇಕಾದ್ರೆ, "I purchased a book, the book was very interesting" ಅನ್ಬೇಕಾಗುತ್ತೆ. ಇದೇ ವಾಕ್ಯದಲ್ಲಿ ಎರಡು ಆರ್ಟಿಕಲ್ಸ್ ಇವೆ. ಅವುಗಳಂದರೆ ಎ ಮತ್ತು ದ ಇದೆ. ಎರಡನೇ ಎಕ್ಸಾಂಪಲ್ ನೋಡ್ಕೊಳ್ಳಿ. ಅವನೊಂದು ಹುಡುಗಿಯನ್ನು ನೋಡಿದ್ದ. ಆ ಹುಡುಗಿ ಕುಂಟಿ ಮತ್ತು ಮೂಕಿ ಅಂತಾಗುತ್ತೆ. ಅಂದರೆ ಆ ಹುಡುಗಿಗೆ ನಡೆಯಲು ಕಷ್ಟ ಆಗುತ್ತೆ ಅಥವಾ ಕಾಲು ಮುರಿದೋಗಿದೆ, ಅವಳಿಗೆ ಹೇಳಬೇಕು ಕುಂಟಿ ಅನ್ಬೇಕು. ಆ ಹುಡುಗಿ ಹುಟ್ಟಿನಿಂದಲೇ ಮಾತು ಬರ್ಲಿಕ್ಕರೆ ಅವಳಿಗೆ ನಾವು ಹೇಳ್ಬೇಕು ಮೂಕ ಅನ್ಬೇಕು. ಇಲ್ಲಿ ನಾನು ಹೇಳ್ತಾ ಇದ್ದೀನಿ ನೋಡ್ಕೊಳ್ಳಿ. ಅವನೊಂದು ಹುಡುಗಿಯನ್ನು ನೋಡಿದ, ಆ ಹುಡುಗಿ ಕುಂಟಿ ಮತ್ತು ಮೂಕಿ ಅಂತ ಹೇಳ್ಬೇಕಾದ್ರೆ, ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ, "He saw a girl, the girl was lame ಆ್ಯಂಡ್ ಡಮ್ ಅನ್ಬೇಕು. ಇಲ್ಲಿ ಲೇಮು ಅಂದರೆ ಕುಂಟೆ ಅಂತ ಆಗುತ್ತೆ, ಡಮ್ಮು ಅಂದರೆ ಮೂಕ ಅಂತ ಆಗುತ್ತೆ. ಮುಂದೆ ನಾನು ಒಂದು ಕತೆ ಹೇಳ್ತಾ ಇದ್ದೀನಿ, ಅಂದರೆ ಎ ಸ್ಮಾಲ್ ಸ್ಟೋರಿ, ಅಂದರೆ ಚಿಕ್ಕ ಕತೆ ಅಂದ್ಕೊಳ್ಳಿ. ಇದರಲ್ಲಿ ನಾನು ಮೂರು ಆರ್ಟಿಕಲ್ಸ್ ಮಾಡಿ ನೋಡ್ಕೊಳ್ಳಿ. ಕಥೆಯ ಪ್ರಾರಂಭದಲ್ಲಿ ನಾನು ಹೇಳ್ತಾ ಇದ್ದೀನಿ, ಒಂದಾನೊಂದು ಕಾಲದಲ್ಲಿ ಒಂದು ಅರಣ್ಯದ ಸಮೀಪದಲ್ಲಿದ್ದ ಗ್ರಾಮದಲ್ಲಿ ಒಬ್ಬ ಹುಡುಗನಿದ್ದ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ "Once upon a time there was a boy in a village near the forest" ಆಗುತ್ತೆ. ಇಲ್ಲಿ ಒನ್ಸ್ ಅಪಾನ್ ಅ ಟೈಮ್ ಅಂದರೆ ಒಂದೊಂದು ಕಾಲ, ಒಂದೊಂದು ಕಾಲದ ಆಗುತ್ತೆ. ಎ ಬಾಯ್ ಅಂದರೆ ಹುಡುಗ, ಎ ವಿಲೇಜ್ ಅಂದರೆ ಹಳ್ಳಿ ಅಥವಾ ಗ್ರಾಮ, ನಿಯರ್ the forest ಅಂದರೆ ಫಾರೆಸ್ಟ್ನ ಕಾಡಿನ ಹತ್ತಿರ ಅನ್ಬೋದು. ಹಾಗೆ ಮುಂದುವರೆದು ಆ ಹುಡುಗ ಬಹಳ ಧೈರ್ಯಶಾಲಿಯಾಗಿದ್ದ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ "The boy was brave." ಅಂದರೆ ಇಲ್ಲಿ ಬ್ರೇವ್ ಅಂದರೆ ಧೈರ್ಯಶಾಲಿ ಅಂತ ಆಗುತ್ತೆ. ಮುಂದುವರೆದು ಅವನ ಹತ್ತಿರ ಒಂದು ಮೊನಚಾದ ಕೊಡಲಿ ಇತ್ತು ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷ್ ಹೇಳ್ಬೇಕಾದ್ರೆ "The boy had sharp axe." Axe ಅನ್ಬೋದು. ಇಲ್ಲಿ ಆ್ಯಕ್ಸ್ ಅಂದರೆ ಕೊಡಲಿ ಅಂತ ಆಗುತ್ತೆ. ಶಾರ್ಪ್ ಅಂದರೆ ಚೌಕಾದ ಅಥವಾ ಮೊನಚಾದ ಅಂತ ಆಗುತ್ತೆ. ಹ್ಯಾಡ್ ಅಂದರೆ ಇತ್ತು ಅಂತ ಹೇಳಬೇಕಾಗುತ್ತೆ. ನಂತರ ಒಂದು ದಿನ ಆ ಹುಡುಗ ಆ ಅರಣ್ಯದೊಳಗೆ ಹೋದ ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "One day the boy went into forest" ಅಂತ ಆಗುತ್ತೆ. ಇಲ್ಲಿ ಫಾರೆಸ್ಟು ಅಂದರೆ ಕಾಡು ಅಥವಾ ಅಡವಿ, ವೆಂಟ್ ಅಂದರೆ ಹೋದಂತಾಗುತ್ತೆ. ಲಾಸ್ಟು ಆ ಅರಣ್ಯದಲ್ಲಿ ಒಂದು ಹುಲಿ ಇತ್ತು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ "There was a tiger in the forest" ಅನ್ನೋಕ್ಕಾಗುತ್ತೆ. ಇಲ್ಲಿ ಟೈಗರು ಅಂದರೆ ಹುಲಿ ಅಂತ ಆಗುತ್ತೆ. ಮುಂದುವರೆದು ಆ ಹುಲಿ ಆ ಹುಡುಗನ ಮೇಲೆ ಎರಗಿತು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು "The tiger jumped upon the boy" ಅಂತ ಹೇಳ್ಬೇಕಾಗುತ್ತೆ. ಇಲ್ಲಿ ಜಂಪ್ ಅಂದರೆ ಹಾರಿತು ಅಂತ ಆಗುತ್ತೆ, ಅಪಾನು ಅಂದರೆ ಮೇಲೆ ಅಂತ ಆಗುತ್ತೆ. ಮುಂದುವರೆದು ಆ ಹುಡುಗನು ಆ ಹುಲಿಯನ್ನು ಕೊಡಲಿಯಿಂದ ಕೊಂದು ಅಂತ ಹೇಳೋಕ್ಕಾದ್ರೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು "The boy killed the tiger with axe" ಅಥವಾ "The boy killed the tiger with axe" ಅಂತ ಆಗುತ್ತೆ. ಇಲ್ಲಿವರೆಗೂ ನಾನು ಒಟ್ಟಾರೆ 17 ವಾಕ್ಯಗಳನ್ನ ಮಾಡಿದ್ದೀನಿ, ಕಥೆಯ ಮೂಲಕ ಮಾಡಿದ್ದೀನಿ. ಇಲ್ಲಿ ನಾನು ಹೆಚ್ಚು ಕಡಿಮೆ 14 ಆರ್ಟಿಕಲ್ಸ್ನ ಮಾಡಿದ್ದೀನಿ. ನಾನು ಅವುಗಳಿಗೆ ಅಂಡರ್ಲೈನ್ ಮಾಡಿದ್ದೀನಿ. ಈ ಹೊತ್ತಿಗೆ ಸಾಕು. ಮತ್ತೆ ಸಂಜೆ ಸಿಗೋಣ. ಆಗ ಕೂಡ ಇಂಗ್ಲೀಷ್ನಲ್ಲಿರುವ ಆರ್ಟಿಕಲ್ಸ್ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ. ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Last word, thank you very much.